ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾವು ಒಂದು ಸ್ಪೆಷಲ್ ಡಿಶ್ಶೇ ಅಂತ ಹೇಳ್ಬೋದು, ಹಾಗೆ ಸೀಸನಲ್ ಕೂಡ ಹೌದು. ಏನಪ್ಪ ಅಂತೀರಾ, ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುತ್ತೆ ಈ ಕರಿ ಅಂತೂ. ನೀವಂತೂ ಒಂದು ಸರಿ ಈ ರೀತಿಯಾಗಿ ಮಾಡಿ ತಿನ್ಬಿಟ್ರೆ ಮತ್ತೆ ಯಾವ ತರಕಾರಿನೂ ತಿನ್ನಲ್ಲ, ಅಷ್ಟೊಂದು ಸೂಪರಾಗಿರುತ್ತೆ ಈ ಕುಂಬಳಕಾಯಿ ಪಲ್ಯ. ಇದಂತೂ ಎಲ್ಲದಕ್ಕೂ ಒಳ್ಳೆಯದು ಕಣ್ರಿ. ಮಕ್ಕಳ ಮೆಮೊರಿ ಪವರ್ಗಂತೂ ನಂಬರ್ ಒನ್ನು ಅಂತ ಹೇಳ್ಬೋದು ಈ ಕುಂಬಳಕಾಯಿ ಅಂತೂ. ಈ ರೀತಿಯಾಗಿ ಮಾಡ್ತೀನಿ, ಎಂಜಾಯ್ ಮಾಡಿ ಅಂತ ನಮ್ಮ we are cooking channel ಮುಖಾಂತರ ಹೇಳ್ತೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ನೋಡಿ, ಕುಂಬಳಕಾಯಿ ಒಂದು ದೊಡ್ಡ ಗಾತ್ರದ ಕಣ್ರಿ, ಅಳತೆಯಲ್ಲಿ ಅಂದರೆ ಒಂದೂವರೆ ಕೆ ಜಿ ಆಗುತ್ತೆ. ಬೇಯೋ ಹೊತ್ತಿಗೆ ಕಡಿಮೆ ಆಗುತ್ತೆ. ನೀವೇನು ಇಷ್ಟೊಂದಪ್ಪ ಅಂತ ಭಯ ಪಡೋ ಅವಶ್ಯಕತೆ ಇಲ್ಲ. ಈ ರೀತಿಯಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ದಯವಿಟ್ಟು ನಮ್ಮ we are cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಕೊನೆಯವ್ರು ನೋಡಿ ಯಾವ ರೀತಿ ಮಾಡೋದು ಅಂತ ಪೂರ್ತಿಯಾಗಿ ತಿಳ್ಕೊಂಡು ಎಂಜಾಯ್ ಮಾಡಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಒಂದು ಪಾತ್ರೆ ಅಥವಾ ಬಾಣಲೆ ಇಟ್ಕೊಂಡು ನಾಲ್ಕು ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಒನ್ ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು ಸಾಸಿವೆ ಎಲ್ಲ ಸಿಡಿದ ನಂತರ ಎರಡು ಟೀ ಸ್ಪೂನಷ್ಟು ಕಡಲೆಬೇಳೆ ಸೇರಿಸ್ಕೋಬೇಕಾಗತ್ತೆ. ಹಾಗೆ ಎರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಕಣ್ರಿ. ತುಂಬ ಚೆನ್ನಾಗಿರುತ್ತೆ ಇದಂತೂ. ಕ ನೀವು ಕುಂಬಳಕಾಯಿ ಹೆಚ್ ಹೆಚ್ಚಿಟ್ಕೊಂಡ್ರೆ ಹತ್ತರಿಂದ ಬೇಗನೆ ರೆಡಿ ಆಗುತ್ತೆ ಕಣ್ರಿ, ಅಷ್ಟೇ ಸೂಪರಾಗೂ ಇರುತ್ತೆ. ಹಾಗೆ ಎರಡು ಕಡ್ಡಿಯಷ್ಟು ಹಸಿ ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಎರಡು ಈರುಳ್ಳಿನ ಈ ರೀತಿಯಾಗಿ ಉದ್ದುದ್ದು ಕಟ್ ಮಾಡಿ ಸೇರಿಸ್ಕೊಂಡು ಫ್ರೈ ಮಾಡ್ತಾ ಇದ್ದೀನಿ ಕಣ್ರಿ. ನಿಮಗೆ ಈರುಳ್ಳಿ ಕ್ವಾಂಟಿಟಿ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೂ ಸಹ ಸೇರಿಸ್ಕೋಬೋದು, ಏನು ತೊಂದರೆ ಇಲ್ಲ ಕಣ್ರಿ. ತುಂಬ ಚೆನ್ನಾಗಿ ಆಗುತ್ತೆ ಈ ಕುಂಬಳಕಾಯಿ ಪಲ್ಯ ಅಂತೂ. ಹಾಗೆ ಒಂದು ಎಂಟರಿಂದ ಒಂದು ಒಂಬತ್ತು ಇಲ್ಲ ಹತ್ತು ಹಸಿರು ಮೆಣಸಿನ್ಕಾಯಿನ ಈ ರೀತಿಯಾಗಿ ಮಧ್ಯಕ್ಕೆ ಸೀಳಿ ಸೇರಿಸ್ಕೋಬೇಕಾಗತ್ತೆ. ಯಾಕಪ್ಪ ಇಷ್ಟೊಂದು ಮೆಣಸಿನ್ಕಾಯಿ ಸೇರಿಸ್ತಾ ಇದ್ದೀರಾ ಅಂದರೆ ಈ ಕುಂಬಳಕಾಯಿ ಸ್ವಲ್ಪ ಸ್ವೀಟ್ ಇರುತ್ತೆ, ಆ ಕಾರಣಕ್ಕಾಗಿ ಇಷ್ಟು ಹಸಿರು ಮೆಣಸಿನ್ಕಾಯಿ ಸೇರಿಸಲೇಬೇಕು. ಹಾಗೆ ಸೇರಿಸಿ ಮಿಕ್ಸ್ ಮಾಡಿದ ನಂತರ ಈ ಕುಂಬಳಕಾಯಿ ಹಚ್ಚಿಟ್ಕೊಂಡಿರ್ತೀರಲ್ಲ, ನೀಟಾಗಿ ತೊಳೆದಿಟ್ಕೊಳ್ಳಿ. ಒಂದು ಸ್ವಲ್ಪ ಸಹಿತ ನೀರಿರಬಾರ್ದು, ಆ ರೀತಿಯಾಗಿ ನೀಟಾಗಿ ಒಂದರಲ್ಲೇ ಸೋರಾಕಿ ಇಟ್ಕೊಳ್ಳಿ. ಹಾಗೆ ಕುಂಬಳಕಾಯಿನ ಸೇರಿಸ್ಕೊಳ್ಳಿ ಈ ಟೈಮಲ್ಲೇ ಫ್ರೈ ಆದಮೇಲೆ. ಹಾಗೆ ಕುಂಬಳಕಾಯಿ ಸೇರಿಸಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಬೇಕಾಗುತ್ತೆ ಕಣ್ರಿ. ಈ ರೀತಿಯಾಗನ ಮಿಕ್ಸ್ ಮಾಡ್ಬೋದು ಅಲ್ವಾ, ಅಥವಾ ಪಾತ್ರೆ ಮೇಲೆ ಮುಚ್ಚಳ ಮುಚ್ಚಿ ಮಾಮೂಲಿಯಾಗಿ ಉಲ್ಟಾ ಸೀದಾ ಮಾಡ್ತೀವಲ್ಲ ಆ ರೀತಿಯಾಗಿ ಸಹ ಮಿಕ್ಸ್ ಮಾಡ್ಬೋದು. ಮಿಕ್ಸ್ ಮಾಡಿದ ನಂತರ ಈ ಥರ ಮುಚ್ಚಳ ಮುಚ್ಚಿ ಬೇಯಿಸ್ಕೋಬೇಕಾಗುತ್ತೆ ಕಣ್ರಿ. ಹಾಗೆ ಸ್ವಲ್ಪನೂ ನೀರು ಸೇರಿಸ್ತಾರ ಮಾಡ್ಕೋಬೋದು ಕಣ್ರಿ. ಸ್ವಲ್ಪ ಏನಾನ ನೀರು ಹಾಕಿದ್ರೆ ನೀರು ನೀರಾಗೋಗುತ್ತೆ, ಆ ಕಾರಣಕ್ಕಾಗಿ ಚೆನ್ನಾಗಿರಲ್ಲ. ನೋಡಿದ್ರಲ್ವ, ತುಂಬ ಇದ್ದಿದೆ ಎಷ್ಟು ಬೇಗ ಕಡಿಮೆ ಆಗಿದೆ. ಐದು ನಿಮಿಷ ಆಗಿದ ನಂತರ ಈ ರೀತಿಯಾಗಿ ಮಿಕ್ಸ್ ಮಾಡ್ಬೇಕಣ್ರಿ. ನಿಧಾನವಾಗಿ ಮಿಕ್ಸ್ ಮಾಡಿ. ನಿಮಗೆ ಕುಂಬಳಕಾಯಿ ಪೀಸಸ್ ಹಾಗೆ ಇರಬೇಕು, ಬೆಂದಿರಬೇಕು ಅನ್ನೋ ಇದಿದ್ರೆ ನಿಮಗೆ ಈ ರೀತಿಯಾಗಿ ಈ ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಬೇಡಿ. ಪಾತ್ರೆ ಮೇಲೆ ಮುಚ್ಚಳ ಮುಚ್ಚಿ ಎರಡು ಕೈಯಲ್ಲಿ ಬಟ್ಟೆ ಸಮೇತ ಇಟ್ಕೊಂಡು ಈ ರೀತಿಯಾಗಿ ಉಲ್ಟಾಸಿದ ಥರ ಮಿಕ್ಸ್ ಮಾಡಿ. ಅದು ಹಾಗೆ ಇರುತ್ತೆ. ಕುಂಬಳಕಾಯಿ ಪೀಸಸ್ಸು ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇದು ಇನ್ನೂ ಸ್ವಲ್ಪ ಬೇಯಬೇಕು. ನೋಡಿ, ಅರ್ಧಂಬರ್ಧ ಬೆಂದಿದೆ, ಇನ್ನೂ ಸ್ವಲ್ಪ ಬೇಯಬೇಕು. ಇಷ್ಟು ಮಾತ್ರ ಬೆಂದ ಮೇಲೆ ಮುಚ್ಚಳ ಮುಚ್ಚಿ ಮತ್ತೆ ಐದು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಕಣ್ರಿ. ಈ ಟೈಮಲ್ಲಿ ನಿಮಗೆ ಟೇಸ್ಟ್ ನೋಡಿ ಉಪ್ಪೇನಾನ ಕಡಿಮೆ ಅನಿಸಿದ್ರೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೋಡಿದ್ರಲ್ವಾ, ಪಾತ್ರೆ ತುಂಬ ಇರೋ ಕುಂಬಳಕಾಯಿ ಎಷ್ಟು ಕಾಲು ಭಾಗಕ್ಕೆ ಬಂದಿದೆ ಅಷ್ಟೇ ಕಣ್ರಿ. ಒಂದು ಭಾಗ ತಗೊಂಡ್ರೆ ಕಾಲು ಭಾಗ ಆಗುತ್ತೆ. ನೀವು ಜಾಸ್ತಿನೇ ಸೇರಿಸ್ಕೊಳ್ಳಿ, ಆದಷ್ಟು ತುಂಬ ರುಚಿಯಾಗಿರುತ್ತೆ. ನೋಡಿ ತಗೊಂಬನ್ನಿ ಕುಂಬಳಕಾಯಿನಂತೂ. ಕೆಂಪು ಕಲರು ಈ ಥರ ಗ್ರೀನ್ ಕಲರ್ ಇರಬೇಕು. ಹಾಗೆ ಉಗುರಲ್ಲಿ ಚಿವುಟಿದಾಗ ಅದು ಒಳಗಡೆ ಹೋಗ್ಬಾರ್ದು, ಆ ರೀತಿಯಾಗಿದ್ದರೆ ಕುಂಬಳಕಾಯಿ ಚೆನ್ನಾಗಿರುತ್ತೆ ಪಲ್ಯ ಮಾಡೋಕ್ಕಂತೂ. ಹಾಗೆ ಲಾಸ್ಟಲ್ಲಿ ಒಂದು ಅರ್ಧ ಕಪ್ಪಷ್ಟು ಸಣ್ಣಗೆ ಹಚ್ಚಿರೋ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿದ್ರೆ ಸಿದ್ಧವಾಗುತ್ತೆ ಕಣ್ರಿ ಕುಂಬಳಕಾಯಿ ಪಲ್ಯ. ತುಂಬ ರುಚಿಯಾಗಿರುತ್ತೆ. ಹಾಗೆ ಚಪಾತಿಗೆ, ದೋಸೆಗೆ, ಬಿಸಿ ಅನ್ನಕ್ಕಾಗಲಿ ಅಥವಾ ರೊಟ್ಟಿಗಾಗಲಿ ಅಷ್ಟೇ ಅಲ್ಲ ಕಣ್ರಿ, ಸೈಡ್ ಡಿಶಾಗಿ ಕೂಡ ತಿನ್ನೋಕೆ ತುಂಬಾ ಸೂಪರಾಗಿರುತ್ತೆ. ಮಕ್ಕಳ ಮೆಮೊರಿ ಪವರ್ಗಂತೂ ನಂಬರ್ ಒನ್ನು ಅಂತ ಹೇಳ್ಬೋದು. ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಎಲ್ಲರೂ ಒಂದ್ಸರಿ ದಯವಿಟ್ಟು ಮಾಡ್ತೀನಿ ಅಂತ ಸಜೆಸ್ಟ್ ಮಾಡ್ತೀನಿ ಕಣ್ರಿ. ಎಷ್ಟು ಚೆನ್ನಾಗಿ ಇನ್ನಷ್ಟು ಈಸಿ ರೆಸಿಪಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು. Thank you for watching.